Hello my dear friends, welcome back to my YouTube channel Meena Shivu. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಸ್ಪೆಷಲ್ ಏನು ಅಂತ ಹೇಳಿದರೆ, ಈ ವಿಡಿಯೋದಲ್ಲಿ ತುಂಬ ಜನ ಡಿ ಎಮ್ ಮಾಡ್ತಾಯಿದ್ರಿ, ಮನೆ ಕನ್ಸ್ಟ್ರಕ್ಷನನ್ನು ಮಾಡ್ತಾಯಿದ್ದೀರಾ, ಸೊ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಏನು ಅಂತ. ನಾನು ಟೋಟಲಿಯಾಗಿ ಯಾವ ಥರ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಸ್ಟಾರ್ಟಿಂಗಿಂದ ಯಾವ್ಯಾವುದನ್ನು ನಾವು ಮೈಂಡಲ್ಲಿ ಇಟ್ಕೋಬೇಕು ಅಂತ ಹೇಳಿಬಿಟ್ಟು, ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನಾವು ಏನು ಮಾಡಿದ್ದೀವಿ ಅದನ್ನೇ ನಿಮಗೆ ಎಲ್ಲನೂ ಕೂಡ ಹೇಳ್ತಾ ಹೋಗ್ತೀನಿ ವಿತ್ ಪ್ರೂಫ್. ಏನೇನು ಮಾಡಿದ್ದೀವಿ ಅಂತ ಹೇಳಿ ಎಲ್ಲನೂ ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಖಂಡಿತ ಯೂಸ್ಫುಲ್ ಇದೆ. ಹೊಸದಾಗಿ ಯಾರಾದರೂ ಮನೆ ಕಟ್ಟಿಸ್ಬೇಕು ಅಂತಿದ್ದರೆ ಅವರಿಗೆ ಖಂಡಿತ ಉಪಯುಕ್ತ ಆಗತ್ತೆ ಅನ್ನುವಂಥದ್ದು. ಸೊ ನೋಡ್ತಾ ಹೋಗೋಣ ಬನ್ನಿ, ಓಕೆನಾ? ಬನ್ನಿ ಹಾಗಾದರೆ ತೋರಿಸ್ತಾ ಹೋಗ್ತೀನಿ.
ಮನೆ ಕಟ್ಟಿಸುವಾಗ ಮೊದಲು ಮಾಡಬೇಕಾಗಿರುವಂಥದ್ದು ನೀರಿನ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರ. ನಿಮಗೇನಾದರೂ ನೀರು ಸಫಿಸಿಯೆಂಟಾಗಿತ್ತು ಅಂತಂದರೆ ಬೋರ್ವೆಲ್ಲನ್ನು ತೆಗೆಸುವಂಥ ಅವಶ್ಯಕತೆ ಇಲ್ಲ. ಇನ್ ಕೇಸ್ ನಿಮಗೆ ನೀರಿನ ಅವಶ್ಯಕತೆ ಇದೆ ಅಂತ ಹೇಳಿದರೆ ನೀವು ಬೋರ್ವೆಲ್ಲನ್ನು ತೆಗೆಸಬೇಕಾಗತ್ತೆ.
ಒಂದನೇ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ನೀರಿನ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ನೀವು ಫಸ್ಟು ಸೈಟನ್ನು ಖರೀದಿ ಮಾಡಿದ ತಕ್ಷಣವೇ ಮನೆ ಕಟ್ಸೋಕ್ಕಿಂತ ಬಿಫೋರ್, ನಿಮ್ಮದು ಹಳೆ ಸೈಟ್ ಇದ್ದರೂ ಓಕೆ, ಮನೆ ಕಟ್ಸೋಕ್ಕಿಂತ ಬಿಫೋರ್ ನೀವು ನೀರಿನ ವ್ಯವಸ್ಥೆ ಮಾಡ್ಕೋಬೇಕು. ನಿಮಗಾಗಿರ್ಬೋದು ಅಥವಾ ಬಾಡಿಗೆ ಮನೆಗಾಗಿರ್ಬೋದು, ಲೈಫ್ ಲಾಂಗ್ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬೋರಿನ ಬೋರ್ವೆಲ್ಲನ್ನು ತೆಗೆಸುವಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಅದಕ್ಕೆ ಮೊದಲು ಪಾಯಿಂಟನ್ನು ಹಿಡಿಸ್ಬೇಕಾಗತ್ತೆ. ಆ ಪಾಯಿಂಟ್ ಹಿಡಿಯುವಂಥವರು ಕೂಡ ಅಷ್ಟೇ, ತುಂಬ ಕಡೆ ಹಿಡಿದ್ಬಿಟ್ಟು ಸಕ್ಸಸ್ಫುಲ್ ಆಗಬೇಕು. ಅಂಥವರನ್ನು ನೀವು ಹುಡುಕ್ಕೊಂಡ್ಬಿಟ್ಟು ಕರ್ಕೊಂಡು ಬಂದು ಪಾಯಿಂಟನ್ನು ಹಿಡಿಸಿ. ಯಾಕೆಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀವಿ, ಮೊದಲನೇ ಸಲನೇ ನಾವೇನಾದರೂ ಕೈ ಹಿಡಿದಾಗ ಅದು ಫೇಲ್ ಆಯಿತು ಅಂತಂದರೆ ನಾವು ನಿಜವಾಗ್ಲೂ ಡಿಸಪಾಯಿಂಟ್ ಆಗಿಬಿಡ್ತೀವಿ. ಸೊ ಅದಕ್ಕೋಸ್ಕರ ಫಸ್ಟ್ ಪಾಯಿಂಟ್ ಹಿಡಿಯುವಂಥದ್ದನ್ನು ಕೂಡ ಅಷ್ಟೇ ನೀಟಾಗಿ, ಯಾರು ನೀಟಾಗಿ ಹಿಡಿತಾರೆ, ಕರೆಕ್ಟಾಗಿ ಅವ್ರು ಹಿಡಿದಿದ್ದಂಥ ಜಾಗದಲ್ಲಿ ನೀರು ಬರುತ್ತೆ ಅನ್ನುವಂಥದ್ದನ್ನು ನೋಡಿಕೊಂಡು ನೀವು ಹಿಡಿಸ್ಕೊಳ್ಳಿ. ಅದಲ್ಲದೆ ನಿಮ್ಮ ಜಾಗದ ಈಶಾನ್ಯ ದಿಕ್ಕಿಗೆ ನೀರು ಆದಷ್ಟು ಸಿಗೋ ಥರ ನೋಡ್ಕೊಂಡ್ಬಿಟ್ಟು ಹಿಡಿಸ್ಕೋಬೇಕಾಗತ್ತೆ. ಇನ್ನು ಬೋರನ್ನು ತೆಗೆಸುವಂಥದ್ದು ನಿಮಗೆ ಗೊತ್ತಿದೆ. ಸೊ ಆದಷ್ಟು ನೀವು ಬೋರ್ವೆಲ್ಲನ್ನು ನಿಮಗೆ ಏ ಎಷ್ಟಕ್ಕೆ ನೀರು ಸಿಗತ್ತೆ ಅನ್ನುವಂಥದ್ದನ್ನು ನೋಡ್ಕೊಂಡ್ಬಿಟ್ಟು ಕನ್ವೀನಿಯೆಂಟ್ ಆಗೋ ಥರ ನಿಮಗೆ ನೀರು ಸಫಿಸಿಯೆಂಟ್ ಆಗಬೇಕು, ಆ ಥರ ಪೈಪನ್ನು ಇಳಿಸ್ಬೇಕಾಗತ್ತೆ. ಅದರದ್ದೇ ಬೇಕಾದರೆ ನಿಮಗೆ ಕಮೆಂಟ್ ಮಾಡಿ, ಒಂದು ಬೋರ್ವೆಲ್ಲಿಂದೇ ಬೇಕಾದರೆ ಸಪ್ರೇಟಾಗಿ ನಾನು ನಿಮಗೆ ವೀಡಿಯೋ ಮಾಡಿ ಹೇಳ್ತೀನಿ, ಯಾಕೆಂದರೆ ತುಂಬ ಲಾಂಗ್ ವೀಡಿಯೋ ಆಗುತ್ತೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಅದಾದಮೇಲೆ ಸೆಕೆಂಡ್ ಪಾಯಿಂಟ್, ಭೂಮಿ ಪೂಜೆ ಮಾಡುವಂಥದ್ದು. ಇದನ್ನು ಕೂಡ ಅಷ್ಟೇ ಒಳ್ಳೆ ಮುಹೂರ್ತ ನೋಡಿಬಿಟ್ಟು ಸ್ಟಾರ್ಟ್ ಮಾಡಿ. ಅದರಲ್ಲೂ ನಾನು ನಿಮ್ಗೆ ಹೇಳುವಂಥದ್ದು, ರಾಜಯೋಗ ಇದ್ದರೆ ತುಂಬಾ ಒಳ್ಳೆಯದು. ರಾಜಯೋಗದಲ್ಲಿ ನೀವು ಯಾವುದೇ ಒಂದು ಕಾರ್ಯವನ್ನು ಆರಂಭ ಮಾಡಿದ್ರಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಸೊ ಆ ಥರ ಮಾಡ್ಕೊಳ್ಳಿ. ನಾವು ಕೂಡ ಅಷ್ಟೇ ರಾಜಯೋಗದಲ್ಲೇ ಸ್ಟಾರ್ಟ್ ಮಾಡಿರುವಂಥದ್ದು. ಇನ್ನು ಮೂರನೇ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್, ಪ್ಲ್ಯಾನಿಂಗ್. ಪ್ಲ್ಯಾನಿಂಗನ್ನು ಕರೆಕ್ಟಾಗಿ ಹಾಕಿಸಿ, ಅದು ಆಯ ಪ್ರಕಾರವಾಗಿ ಹಾಕಿಸಿ, vastu ಪ್ರಕಾರವಾಗಿ ಹಾಕಿಸಿ, ಒಂದು ಕಡೆ ಬಿಟ್ಟು ಎರಡು ಕಡೆ ವಿಚಾರ ಮಾಡಿ ಮಾಡಿ ಮನೆ ಕಟ್ಟಿಸುವಂಥದ್ದು ಒಂದೇ ಒಂದು ಸಾರಿ. ಸೊ ಹಾಗಾಗಿ ಕರೆಕ್ಟಾಗಿ ಪಾಯವನ್ನು ಹಾಕುವಂಥದ್ದಾಗಿರ್ಬೋದು ಮತ್ತು ಆಯವನ್ನು ಹಿಡಿಯುವಂಥದ್ದಾಗಿರ್ಬೋದು, ಆ ಥರನೇ ಮಾಡಬೇಕು.
ಇನ್ನು ನಾಲ್ಕನೇ ಪಾಯಿಂಟ್ ಮೋಸ್ಟ್ ಇಂಪಾರ್ಟೆಂಟ್, ನಿಮ್ಮ ಮಣ್ಣನ್ನು ನೀವು ಯಾವ ಟೈಪ್ ಇದು ಮಣ್ಣು ಅಂತ ನೀವು ಐಡೆಂಟಿಫೈ ಮಾಡ್ಕೋಬೇಕು. ನಿಮಗೆ ಗೊತ್ತಾಗಲ್ಲ ಅಂತ ಹೇಳಿದರೆ ಇಂಜಿನಿಯರ್ ಇರ್ತಾರೆ, ಸೊ ಅವ್ರ ಥ್ರೂ ನೀವು ಅದನ್ನು ಗುರುತಿಸ್ಕೋಬೇಕಾಗತ್ತೆ. ಅಂದರೆ ಯಾಕೆ ಇದು ಯೂಸ್ ಆಗುತ್ತೆ ಅಂತಂದರೆ, ನೀವು ಎಷ್ಟು ಫ್ಲೋರ್ ಕಟ್ಟಿಸ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಅಡಿಪಾಯವನ್ನು ನೀವು ಎಷ್ಟು ಗಟ್ಟಿ ಮಾಡಬೇಕು ಅನ್ನೋದು ಡಿಸೈಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆ ಮಣ್ಣಿಗೆ ತಕ್ಕ ಹಾಗೆ ನಾವು ಯಾವ ಕಡಿಯನ್ನು ಯೂಸ್ ಮಾಡ್ಬೋದು, ಯಾವ ಸಿಮೆಂಟನ್ನು ಯೂಸ್ ಮಾಡ್ಬೋದು, ಯಾವ ಕಬ್ಬಿಣವನ್ನು ಯೂಸ್ ಮಾಡ್ಬೋದು ಅನ್ನುವಂಥದ್ದನ್ನು ಕ್ಲಾರಿಟಿ ತೊಗೊಳ್ಳೋಕ್ಕೋಸ್ಕರ ಮಣ್ಣನ್ನು ಫಸ್ಟು ನಾವು ಪರೀಕ್ಷೆ ಮಾಡಬೇಕಾಗತ್ತೆ, ಯಾವ ಟೈಪ್ ಅಂತ ತಿಳ್ಕೊಬೇಕಾಗತ್ತೆ. ಇನ್ನು ಐದನೇ ಪಾಯಿಂಟು ಮೋಸ್ಟ್ ಇಂಪಾರ್ಟೆಂಟ್, ಪಾಯವನ್ನು ತೆಗೆಸ್ತಾ ಇರ್ತೀವಲ್ವ, ಅದು ಕೆಳಗಡೆ ಗಟ್ಟಿಗೆ ಹತ್ತಬೇಕು. ಅಂದರೆ ನಮಗೆ ಕಲ್ಲು ಇದು ಆ ಥರ ಗಟ್ಟಿ ಮಣ್ಣು ಸಿಗಬೇಕು, ಅಲ್ಲಿವರೆಗೂ ಹತ್ತಿಸ್ಬೇಕಾಗತ್ತೆ. ನಾವು ಮೂರು ಫ್ಲೋರ್ ಕಟ್ಟಿಸ್ತಾ ಇರೋದ್ರಿಂದ ಆರೂವರೆ ಹೀಗೆಲ್ಲ ನಮಗೆ ಗಟ್ಟಿಗೆ ಹತ್ತಿತ್ತು. ಆದರೂ ನಾವು ಎಂಟು ಫೂಟ್ವರೆಗೂ ನಾವೇನು ಮಾಡಿದ್ದೀವಿ, ತೆಗ್ಸಿದ್ದೀವಿ. ಸೊ ಆ ಥರ ನಾವು ತೆಗ್ಸಿದ್ದೀವಿ. ನೆಕ್ಸ್ಟ್ ಇನ್ನೂ ಒಂದು ನೆನಪಿರಲಿ, ಇಲ್ಲಿ ಯಾವುದೇ ಥರದ ಜೆ ಸಿ ಬಿ ಇವುಗಳನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ಈ ಒಂದು ಪಾಯದ ಗುಂಡಿಯನ್ನು ತೆಗೆಸಬಾರ್ದು. ಯಾಕೆಂತಂದರೆ ಕಾಲಮ್ ಅಳಕಿಸೋಗುತ್ತೆ. ಕಾಲಮ್ ಅಳಕಿಸ್ತು ಅಂತ ಹೇಳಿದರೆ ನಿಮಗೆ ನೆಕ್ಸ್ಟ್ ಮೆಜರ್ಮೆಂಟು ಸಿಗಲ್ಲ. ಸೊ ಅದಕ್ಕೋಸ್ಕರ ಕಾಲಮ್ ಹಾಕೋಕ್ಕೆ ಹಾಕಿದ ನಂತರ ನೀವೇನು ಮಾಡಬೇಕು, ಯಾವುದೇ ಕಾರಣಕ್ಕೂ ನೀವು ಆದಷ್ಟು ಜನರ ಕಡೆಯಿಂದನೇ ತೆಗೆಸುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಡಿಲೇ ಆಗುತ್ತೆ, ಅಂದರೆ ಟೈಮ್ ಹಿಡಿಯುತ್ತೆ ಅದನ್ನೆಲ್ಲ ತೆಗಿಲಿಕ್ಕೆ, ಆದರೂ ಪರವಾಗಿಲ್ಲ. ಸೊ ಆ ಥರ ಮಾಡ್ಕೋಬೇಕು. ಅದಾದ ನಂತರ ನಿಮ್ಮ ಪಾಯವನ್ನು ನೀವು ಕಬ್ಬಣವನ್ನು ಕಟ್ಕೊಳ್ತಾರಲ್ವ, ಸೊ ಅದಕ್ಕೆ ಏಳನೇ ಪಾಯಿಂಟ್ ಏನು ಅಂತಂದರೆ, ಕಬ್ಬಣವನ್ನು ನೀವು ಆದಷ್ಟು ಸಿಕ್ಸ್ಟೀನ್ ಎಮ್ ಎಮ್ ಅಂದರೆ ಹದಿನಾರು ಎಮ್ ಎಮ್ ಯೂಸ್ ಮಾಡಲೇಬೇಕು ಕಬ್ಬಿಣವನ್ನು. ಅದನ್ನೇ ಯೂಸ್ ಮಾಡಿ. ಯಾವ್ದು ಯೂಸ್ ಮಾಡ್ತಿರೋ ನಿಮಗೆ ಬಿಟ್ಟಿರುವಂಥದ್ದು, ಬಟ್ ನಾವು ಯೂಸ್ ಮಾಡಿರುವಂಥದ್ದು ಜೆ ಎಸ್ ಡಬ್ಲ್ಯೂ ಯೂಸ್ ಮಾಡಿದ್ದೀವಿ.
ನಮ್ಮ ಹಿಡಿದು ನೋಡ್ರಿ.
ಟಾಟಾನೂ ಯೂಸ್ ಮಾಡ್ಬೋದು, ಜೆ ಎಸ್ ಡಬ್ಲ್ಯೂನೂ ಯೂಸ್ ಮಾಡ್ಬೋದು. ಇನ್ನು ಮಾರ್ಕೆಟಲ್ಲಿ ಬೇಕಾದಷ್ಟು ಸಿಗ್ತವೆ. ಬಟ್ ಬೆಸ್ಟ್ ಅಂತಂದರೆ ಟಾಟಾ ಮತ್ತು ಜೆ ಎಸ್ ಡಬ್ಲ್ಯೂ. ನಾವು ಯೂಸ್ ಮಾಡಿರುವಂಥದ್ದು ಜೆ ಎಸ್ ಡಬ್ಲ್ಯೂ ಕಬ್ಬಿಣವನ್ನೇ ಯೂಸ್ ಮಾಡಿದ್ದೀವಿ. ಸೊ ಅದನ್ನೇ ಕಾಲಮ್ ಕೂಡ ಕಟ್ಟಿರುವಂಥದ್ದು. ಇಲ್ಲಿ ಹದಿನಾರು ಎಮ್ ಎಮ್ ಎಂದು ಯೂಸ್ ಮಾಡ್ತಾರೆ, ಮತ್ತು ಸುತ್ತ ಕಟ್ಕೊಳ್ಳಿಕ್ಕೆ ಟೆನ್ ಎಮ್ ಎಮ್ಮು ಮತ್ತು ಟ್ವೆಲ್ ಎಮ್ ಎಮ್ಮನ್ನು ಕೂಡ ಯೂಸ್ ಮಾಡ್ತಾರೆ. ಬಟ್ ದಪ್ಪದಾದಂಥ ರಾಡ್ ಏನಿರುತ್ತಲ್ಲ, ಇದು ಹದಿನಾರು ಎಮ್ ಎಮ್ಮಿಂದ ಯೂಸ್ ಮಾಡಬೇಕು, ಅಂದರೆ ನಿಮಗೆ ಜಾಸ್ತಿ ತಾಳಿಕೆ ಬರುತ್ತೆ. ಸೊ ಅದಕ್ಕೋಸ್ಕರ ಅದಾದ ನಂತರ ನೆಕ್ಸ್ಟು ಕಾಲಮನ್ನು ತುಂಬುವಂಥದ್ದು ಎಂಟನೇ ಪಾಯಿಂಟ್ ಇರುತ್ತೆ. ಅದನ್ನು ಮಿಷನ್ ತ್ರೂನೇ ಹಾಕಿಸಿ, ಯಾಕೆಂದರೆ ತುಂಬ ಗಟ್ಟಿಯಾಗಿರುತ್ತೆ, ಸರಿಯಾಗಿ ಮಿಕ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮಿಷನ್ನಿಂದನೇ ಹಾಕಿಸುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂಬತ್ತನೇ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜನ ಹೇಳುವಂಥದ್ದು, ನಮಗೆ ಹೈಟ್ ಎಷ್ಟು ಬೇಕಲ್ವ, ಮನೆ ಹೈಟ್ ಎಷ್ಟು ಬೇಕು ಅಂತ ಅನ್ನುವಂಥದ್ದನ್ನು ನಾವು ಒಂದು ಮೆಜರ್ಮೆಂಟನ್ನು ಮಾಡ್ಕೋಬೇಕು, ಫಸ್ಟೇ ಮಾಡ್ಕೋಬೇಕಾಗತ್ತೆ. ರೋಡಿಗೆ ಮತ್ತು ನಮ್ಮ ಮನೆಯ ಒಂದು ಹೈಟ್ ಎಷ್ಟಿರಬೇಕು ಅನ್ನುವಂಥದ್ದನ್ನು ನಾವು ಮೊದಲೇ ಐಡಿಯಾ ಮಾಡ್ಕೋಬೇಕಾಗತ್ತೆ. ತುಂಬ ಎತ್ತರಕ್ಕೆ ಕಟ್ಟಿಸಿದ್ರೂ ಉಪಯೋಗ ಇಲ್ಲ, ತುಂಬ ತಳ ಕಟ್ಟಿಸಿದ್ರೂ ಉಪಯೋಗ ಇಲ್ಲ. ಅಂದರೆ ರೋಡಿನಕ್ಕಿಂತ ಕೆಳಗೂ ಕಟ್ಸ್ ಕಟ್ಟಿಸ್ಬಾರ್ದು, ತುಂಬ ಎತ್ತರಕ್ಕೂ ಕಟ್ಟಿಸ್ಬಾರ್ದು. ನಿಮ್ಮ ಏರಿಯಾ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಏರಿಯಾ ಯಾವ ಥರ ಇರುತ್ತೆ, ಇವಾಗ ಯಾವುದೋ ಪ್ರವಾಹ ಬರ್ತಿರತ್ತೆ ಅಥವಾ ಪದೇ ಪದೇ ಅಲ್ಲಿ ನೀರೇನಾದರೂ ಹಾದು ಹೋಗ್ತಾ ಇದ್ದರೆ, ಈ ಥರದ್ದಿತ್ತು ಅಂದರೆ ತುಂಬ ಎತ್ತರಕ್ಕೆ ಕಟ್ಟಿಸ್ಕೋಬೇಕಾಗತ್ತೆ. ಬಟ್ ನಿಮ್ಗೆ ಯಾವುದೇ ಥರದ್ದು ತೊಂದರೆ ಇಲ್ಲ ಅಂದಾಗ ನೀವು ನಾರ್ಮಲಾಗಿ ಕಟ್ಟಿಸ್ಕೋಬೋದು. ರೋಡಿನಿಂದ ಸ್ವಲ್ಪ ಹೈಟ್ ಇದ್ದರೆ ಸಾಕು. ಸೊ ಆ ಥರ ನೀವು ಕಟ್ಟಿಸ್ಕೋಬೇಕು. ಹನ್ನೊಂದನೇ ಪಾಯಿಂಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವಿವಾಗ ಮಿಷನನ್ನು ತರಿಸ್ಬಿಟ್ಟು ಕಾಲಮನ್ನು ತುಂಬ್ಕೊಳ್ತೀವಿ. ಅದಾದಮೇಲೆ ಸುತ್ತ ಇರುವಂಥ ಆ ಪ್ಲೇಸನ್ನು ಕೂಡ ಏನು ಮಾಡ್ತಾರೆ ಎಲ್ಲ ಮಿಸ್ತ್ರಿಯವ್ರು ಏನು ಮಾಡ್ತಾರೆ, ಅದಕ್ಕೂ ಕೂಡ ಪ್ಲೇಟನ್ನು ಕಟ್ಕೊಂಡ್ಬಿಟ್ಟು ಅದಕ್ಕೂ ಕೂಡ ಕಾಂಕ್ರೀಟನ್ನು ಕಟ್ಕೊಳ್ತಾರೆ. ಅದಾದಮೇಲೆ ಇವಾಗ ನಾವೇನು ಮಾಡ್ತೀವಿ, ನಮ್ದು ಹೈಟ್ ಮೆಜರ್ಮೆಂಟ್ ಎಷ್ಟು ಬೇಕು ಅಂತ ನೋಡ್ಕೊಳ್ತೀವಿ. ಅಲ್ಲಿ ಬೀಮನ್ನು ಹಾಕಿಸ್ತಿರ್ತೀವಿ, ಅಂದರೆ ಕಬ್ಬಣವನ್ನು ಕಟ್ಟಿಸ್ಬಿಟ್ಟು ಬೀಮನ್ನು ಹಾಕಿಸ್ತಿರ್ತೀವಿ. ಸೊ ಇದು ತುಂಬಾ ಇಂಪಾರ್ಟೆಂಟ್. ನೀವು ಸ್ಟಾರ್ಟಿಂಗಲ್ಲೇ ಕಬ್ಬಣ ಕಟ್ಟಿಸ್ಬೇಕಾ ಅಥವಾ ಸ್ವಲ್ಪ ಇಟ್ಟಂಗಿಯಿಂದ ಗೋಡೆಯನ್ನು ಕಟ್ಟಿಸ್ಬಿಟ್ಟು ಅಲ್ಲಿ ಕಬ್ಬಣವನ್ನು ಕಟ್ಟಿಸ್ಬೇಕಾ ಅನ್ನುವಂಥದ್ದು ಸ್ವಲ್ಪ ಗೊಂದಲ ಇರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ಸ್ವಲ್ಪ ನಾವಲ್ಲಿ ಒಂದು ಸ್ವಲ್ಪ ಇಟ್ಟಂಗಿಯಿಂದ ಗೋಡೆಯನ್ನು ಗೋಡೆ ಟೈಪ್ ಕಟ್ಟಿಸ್ಕೊಬಿಟ್ಟು ಅದ್ರ ಮೇಲೆ ಬೀಮನ್ನು ಹಾಕಿಸ್ತಾರೆ, ಕಬ್ಬಣವನ್ನು ಕಟ್ಟಿಸ್ಬಿಟ್ಟು ಅದಕ್ಕೆ ಕಾಂಕ್ರೀಟನ್ನು ತುಂಬಿಸ್ತಾರೆ. ಇನ್ನು ಕೆಲವೊಬ್ಬರು ತಳಗೆ ಮಾಡ್ತಾರೆ. ಬಟ್ ನಾವು ಮಾಡಿರುವಂಥದ್ದು ತಳಕ್ಕೇ ಮಾಡಿರುವಂಥದ್ದು. ತಳಕ್ಕೆ ಮಾಡೋದ್ರಿಂದ ಏನು ಲಾಭ ಅಂತ ಹೇಳಿದರೆ, ಅಂದರೆ ತಳಗಡೆದಕ್ಕೆ ಏನು ಮಾಡಿದ್ದೀವಿ, ಕಬ್ಬಣವನ್ನು ಕಟ್ಟಿಸ್ಬಿಟ್ಟು ಅದಕ್ಕೆ ಕಾಂಕ್ರೀಟನ್ನು ಸ ಸಂಪೂರ್ಣವಾಗಿ ಫಿಲ್ ಮಾಡಿ ಅದಾದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಹೈಟಿಗೆ ಏನು ಮಾಡಿದ್ದೀವಿ, ಇಟ್ಟಂಗಿಯಿಂದ ಕಟ್ಕೊಂಡು ಅದ್ರ ಮೇಲೆ ಮತ್ತೆ ಒಂದು ಚಿಕ್ಕದಾಗಿ ಬೀಮನ್ನು ಹಾಕಿಸ್ಕೊಂಡು ಅದರೊಳಗಡೆ ಮಣ್ಣನ್ನು ತುಂಬಿರುವಂಥದ್ದು. ಈ ಥರ ಮಾಡಿದರೆ ಏನಾಗುತ್ತೆ, ಸ್ಟಾರ್ಟಿಂಗೇ ಕಬ್ಬಣ ಕಟ್ಟಿಸ್ಕೊಳ್ಳೋದ್ರಿಂದ ಅದು ಗಟ್ಟಿಯಾಗಿರುತ್ತೆ, ಅಲ್ಲಿ ಯಾವುದೇ ಥರದ ಕುಸಿತ ಆಗಲ್ಲ. ಇನ್ ಕೇಸ್ ನೀವು ಸ್ವಲ್ಪ ಇಟ್ಟಂಗಿಯಿಂದ ಗೋಡೆಯನ್ನು ಕಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಕಬ್ಬಣ ಕಟ್ಟಿ ಬೀಮನ್ನು ಹಾಕಿದರೆ ಆ ಇಟ್ಟಂಗಿಯ ಗೋಡೆ ಸ್ವಲ್ಪ ಕುಸಿಯುವಂಥ ಸಾಧ್ಯತೆ ಐತೆ. ಹಾಗೇನಾದರೂ ಸ್ವಲ್ಪ ಒಂದು ಕಾಲು ಇಂಚಿನಷ್ಟು ಕುಸಿದ್ರೂ ಕೂಡ ನಮ್ಮ ಬಿಲ್ಡಿಂಗ್ ಕ್ರಾಕ್ ಆಗುವಂಥ ಸಾಧ್ಯತೆ ಇರುತ್ತೆ, ಅಲ್ಲಲ್ಲೇ ನಿಮಗೆ ಸೀಳ್ ಬರ್ತಾ ಇರುತ್ತೆ. ಸೊ ಈ ಥರ ಆಗುವಂಥದ್ದು. ಸೊ ಹಾಗಾಗಿ ಸ್ಟಾರ್ಟಿಂಗು ನಮಗೆ ತಳ ಗಟ್ಟಿ ಇರಬೇಕಾಗತ್ತೆ. ಅದಕ್ಕೋಸ್ಕರ ಸ್ಟಾರ್ಟಪ್ಪಲ್ಲೇ ನಾವೇನು ಮಾಡಬೇಕಾಗತ್ತೆ, ಬೀಮನ್ನು ಹಾಕಿಸ್ಕೊಂಡು ಕಬ್ಬಣವನ್ನು ಕಟ್ಟಿಸ್ಕೊಂಡು ಬೀಮನ್ನು ಹಾಕಿ ಅದ್ರ ಮೇಲೆ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಹೈಟಿಗೆ ಆ ಇಟ್ಟಂಗಿಯಿಂದ ಗೋಡೆ ಕಟ್ಟಿಸ್ಕೊಂಡು ಅದ್ರ ಮೇಲೆ ಒಂದು ಚಿಕ್ಕದಾದಂಥ ಬೀಮನ್ನು ಹಾಕಿಬಿಟ್ಟು ಅದರಿಂದ ನೀವು ಗೋಡೆಯನ್ನು ಕಟ್ಟಿಸುವಂಥ ವ್ಯವಸ್ಥೆನ ಮಾಡ್ಕೋಬೇಕು. ನೆಕ್ಸ್ಟ್ ಪಾಯಿಂಟು ಟ್ವೆಲ್ ಪಾಯಿಂಟು, ಒಳಗಡೆ ಮಣ್ಣನ್ನು ಹಾಕ್ತೀವಲ್ವ, ಅಂದರೆ ನಮ್ಗೆ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಹೈಟಿಗೆ ಗೋಡೆ ಕಟ್ಟಿಸ್ಕೊಂಡಾದಮೇಲೆ ಆ ಮಣ್ಣನ್ನು ಕ್ಲೀನಾಗಿ ನಾವು ಹಾಕಿಸ್ಬೇಕು ಹೊರಗಡೆಯಿಂದ. ನಿಮ್ಮ ಮಣ್ಣು ಸ್ವಲ್ಪ ಚೆನ್ನಾಗಿತ್ತು ಅಂದರೆ ಅದನ್ನೇ ಹಾಕಿಸಿ, ಮತ್ತು ಸ್ವಲ್ಪ ಹೊರಗಡೆಯಿಂದನೂ ಕೆಂಪು ಮಣ್ಣು ಅಥವಾ ಗೊಚ್ಚು ಮಣ್ಣು ಅಂತ ಹೇಳ್ತೀವಿ, ಆ ಥರದ ಮಣ್ಣನ್ನು ತರಿಸಿ ಹಾಕಿಸಿ ಅದನ್ನು ಕರೆಕ್ಟಾಗಿ ದುಮ್ಸ್ ಮಾಡಿಸ್ಬೇಕು. ಅಂದರೆ ಕುಸಿಯೋ ಕರೆಕ್ಟಾಗಿ ನೀಟಾಗಿ ಕುತ್ಕೋಬೇಕು. ಆ ಥರ ಇವಾಗ ಮಿಷನ್ನು ಸಿಗುತ್ತೆ ಅಥವಾ ಜನರು ಕೂಡ ಮಾಡ್ತಾರೆ. ಅದನ್ನೇನು ಮಾಡಬೇಕು, ಕರೆಕ್ಟಾಗಿ ಗುದ್ದಿ ಗುದ್ದಿ ಟೈಟಾಗಿ ಫಿನಿಶಿಂಗ್ ಮಾಡಬೇಕು, ನೀಟಾಗಿ ತುಂಬಬೇಕು, ಫಿಲ್ ಮಾಡಬೇಕಾಗತ್ತೆ. ಅದನ್ನು ನೀವು ಎಷ್ಟು ನೀರು ಹಾಕಿ ಹಾಕಿ ಬಡಿತೀರೋ ಅಷ್ಟು ಗಟ್ಟಿಯಾಗುತ್ತೆ. ಅದು ಯಾವುದೂ ಕೂಡ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ.
ಸೊ ಅದಕ್ಕೆ ನಾನು ಅದನ್ನು ಯಾವುದನ್ನು ಕೂಡ ನಿಮಗೆ ತೋರಿಸ್ತಾ ಇಲ್ಲ, ಸೊ ಹೇಳ್ತಾ ಇದ್ದೀನಿ ಅಷ್ಟೇ. ನಾವೊಂದು ಮಿಷನನ್ನು ತರಿಸಿದ್ವಿ, ಅದ್ರ ಮುಖಾಂತರ ನಾವೇನು ಮಾಡಿದ್ವಿ, ಅದನ್ನು ನೀರು ಬಿಟ್ಬಿಟ್ಟು ಕರೆಕ್ಟಾಗಿ ಆ ಮಿಷನಿಂದ ಗುದ್ದಿ ಸರಿಯಾಗಿ ಗುದ್ದಿ ಗುದ್ದಿ ನೀಟಾಗಿ ಗುದ್ದಿಬಿಟ್ಟು ಟೈಟನ್ನಾಗಿ ಮಾಡಿಸಿರುವಂಥದ್ದು. ಅದಾದಮೇಲೆ ನಿಮ್ಗೆ ಗೊತ್ತಿದೆ, ಗೋಡೆಯನ್ನು ನಿಮಗೆ ನಿಮ್ಮ ಪ್ಲ್ಯಾನಿಂಗ್ ಪ್ರಕಾರ ಯಾವ ಥರ ಬೇಕೋ ಆ ಥರ ಕಟ್ಟಿಸ್ಕೊಳ್ಳುವಂಥದ್ದು. ಇನ್ನು ಇಟ್ಟಂಗಿಗೆ ಬಂದರೆ ಒಬ್ಬೊಬ್ಬರು ಬ್ಲ್ಯಾಕಲ್ಲಿ ಕಟ್ಟಬೇಕು ಅಂತಾರೆ, ಒಬ್ಬೊಬ್ಬರು ಸುಟ್ಟ ಇಟ್ಟಂಗಿಯಿಂದ ಕಟ್ಟಬೇಕು ಅಂತ ಹೇಳ್ತಾರೆ. ನನ್ನ ಸಜೆಷನ್ ಸುಟ್ಟ ಇಟ್ಟಂಗಿಯಿಂದನೇ ಕಟ್ಟೋದು ಬೆಟರ್. ನಾವು ಕೂಡ ಈ ಸುಟ್ಟಿರುವಂಥ ಇಟ್ಟಂಗಿಯಿಂದನೇ ಕಟ್ತಾ ಇರುವಂಥದ್ದು. ಅದರಲ್ಲೂ ನಿಮಗೆ ಹೇಳುವಂಥದ್ದು, ಸುಟ್ಟ ಇಟ್ಟಂಗಿಯಲ್ಲೇ ಬ್ಲ್ಯಾಕ್ ಕಲರ್ ಇರುತ್ತೆ. ಆ ಬ್ಲ್ಯಾಕ್ ಕಲರ್ ಇಟ್ಟಂಗಿಯನ್ನು ಯೂಸ್ ಮಾಡಬೇಡಿ. ಬ್ಲ್ಯಾಕ್ ಕಲರ್ ಇಟ್ಟಂಗಿಯನ್ನು ಯೂಸ್ ಮಾಡಿದರೆ ಅದು ನೀರು ಹಿಡಿಯಲ್ಲ, ಪ್ಲಾಸ್ಟರ್ ಹಿಡಿಯಲ್ಲ, ಇವಾಗ ಕಟ್ಟಲಿಕ್ಕೆ ಏನೂ ಆಗಲ್ಲ. ಅದಾದಮೇಲೆ ಪ್ಲಾಸ್ಟರ್ ಕೂಡ ಸರಿಯಾಗಿ ಹಿಡಿಯಲ್ಲ, ಆಮೇಲೆ ನೀರು ಕೂಡ ಕರೆಕ್ಟಾಗಿ ಕ್ಯೂರಿಂಗ್ ಆಗಲ್ಲ. ಸೊ ಆ ಉದ್ದೇಶಕ್ಕೆ ಆ ಇಟ್ಟಂಗಿಯನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಇಟ್ಟಂಗಿ ತರಿಸುವಾಗಲೂ ಕೂಡ ಅಷ್ಟೇ ಪ್ಯೂವರಾಗಿ ಫುಲ್ ಕೆಂಪಿರಬೇಕು, ಆ ಥರ ಇಟ್ಟಂಗಿಯನ್ನು ನೋಡ್ಕೊಂಡ್ಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು. ಇದಾದಮೇಲೆ ನೆಕ್ಸ್ಟು ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ ನೀರಿನ ಗುಂಡಿಯನ್ನು ಮಾಡಿಸುವಂಥದ್ದು. ನಿಮಗೆ ಎಲ್ಲರಿಗೂ ಬೇಕು ನೀರು ಸ್ಟಾಕ್ ಮಾಡ್ಕೊಳ್ಳಿಕ್ಕೆ. ಸೊ ಅದಕ್ಕೋಸ್ಕರ ನೀರು ಸ್ಟಾಕ್ ಮಾಡ್ಕೊಳ್ಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಕೂಡ ನೀವು ಇವಾಗಲೇ ಪ್ಲ್ಯಾನ್ ಮಾಡ್ಕೋಬೇಕು. ನಾವು ಕಾರ್ ಪಾರ್ಕಿಂಗ್ ಪ್ಲೇಸಲ್ಲಿ ಮಾಡ್ಕೊಂಡಿದ್ವಿ, ಅದು ಈಶಾನ್ಯ ಮೂಲೆಗೇ ಮಾಡ್ಕೊಂಡಿದ್ವಿ. ಬೋರ್ ಕೂಡ ಅಲ್ಲೇ ನಿಯರ್ ಇದೆ. ಸೊ ಅದ್ರ ಪಕ್ಕದಲ್ಲೇ ನಾವು ಇವಾಗ ಮಾಡಿಸ್ಕೊಂಡಿದ್ವಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು, ತುಂಬ ದೊಡ್ಡದು ಮಾಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ಕ್ಲೀನಿಂಗ್ ಸಮಸ್ಯೆ ಆಗುತ್ತೆ, ಎಷ್ಟು ಹುಳ ಆಗ್ತಿರತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ, ಮತ್ತು ಹೈಟು ಜಾಸ್ತಿ ಕೂಡ ನೀವು ಕೆಳಗಡೆ ಇಳಿಸ್ಬಾರ್ದು, ಅಂದರೆ ಜಾಸ್ತಿ ಹೈಟ್ ಕೂಡ ಇಡಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಯಾರಾದರೂ ಬಿದ್ದರೆ ಅಥವಾ ಏನಾದರೂ ಪ್ರಾಬ್ಲಮ್ ಆದರೆ ಯಾರಿಗೂ ಕೂಡ ಅನಾಹುತ ಆಗಬಾರ್ದು ಆ ಥರ. ಬಟ್ ಅದನ್ನು ಕೂಡ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗತ್ತೆ. ಇದಾದಮೇಲೆ ಕ್ಯೂರಿಂಗ್ ತುಂಬಾ ಇಂಪಾರ್ಟೆಂಟ್. ಅದನ್ನು ಕೂಡ ಅಷ್ಟೇ ಸ್ಟೆಪ್ ಬೈ ಸ್ಟೆಪ್ ನೀವು ಕ್ಯೂರಿಂಗನ್ನು ಮಾಡ್ತಾನೇ ಇರಬೇಕು. ನೀರನ್ನು ಕರೆಕ್ಟಾಗಿ ನೀವು ಅದಕ್ಕೆ ಬಿಡ್ತಾನೇ ಇರಬೇಕು. ಮಳೆಗಾಲದಲ್ಲಾದರೆ ಸ್ವಲ್ಪ ಪರವಾಗಿಲ್ಲ. ಇವಾಗೇನಾದರೂ ಜಾಸ್ತಿ ಬಿಸಿಲಿದೆ ಅಲ್ವಾ, ಸೊ ಇವಾಗಂತೂ ಖಂಡಿತ ಎರಡು ಸಾರಿ ಮೂರು ಸಾರಿ ದಿನಕ್ಕೆ ಮೂರು ನಾಲ್ಕು ಸಾರಿ ನೀರು ಬಿಟ್ರೂ ಪರವಾಗಿಲ್ಲ. ಸೊ ಆ ಥರ ನೋಡ್ಕೋಬೇಕಾಗತ್ತೆ. ಇನ್ನು ಹದಿನೈದನೇ ಪಾಯಿಂಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮನೆ ಕಟ್ಟಿಸ್ತಾ ಇರ್ತೀರ ಸ್ಟಾರ್ಟಿಂಗು, ಅಲ್ಲಿ ನೀವೇ ನಿಂತ್ಬಿಟ್ಟು ಕಟ್ಟಿಸುವಂಥದ್ದು ತುಂಬಾ ಉತ್ತಮ. ಅದರಿಂದ ತುಂಬ ಲಾಭ ಇದೆ. ಇದ್ರ ಬಗ್ಗೆ ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಾವೇ ನಿಂತು ಕಟ್ಟಿಸೋದ್ರಿಂದ ಏನೆಲ್ಲ ಲಾಭ ಇದೆ ಅಥವಾ ಕಾಂಟ್ರಾಕ್ಟ್ ಕೊಡೋದ್ರಿಂದ ಏನು ಲಾಭ ಇರುತ್ತೆ, ಏನಾಗತ್ತೆ ಅನ್ನುವಂಥದ್ದು ಸ್ವಲ್ಪ ಅದ್ರ ಬಗ್ಗೆಯೂ ಕೂಡ ಕ್ಲಾರಿಟಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮಗೆ ವರ್ಕ್ ವರ್ಕ್ ಮಾಡ್ತಾ ಇರ್ತೀವಿ, ಸೊ ನಮ್ಗೆ ನಿಂತು ಕಟ್ಟಲಿಕ್ಕಾಗಲ್ಲ ಅಂದರೂ ಕೂಡ ಯಾವ ಥರ ಕಟ್ಟಿಸ್ಬಹುದು ಅನ್ನುವಂಥದ್ದನ್ನು ಕೂಡ ನಾನು ಹೇಳ್ತೀನಿ. ನಾವು ಅದನ್ನೇ ಮಾಡ್ತಾ ಇರುವಂಥದ್ದು. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಲ್ಲನೂ ಕೂಡ ಡೀಟೇಲ್ಸಾಗಿ ಹೇಳ್ತೀನಿ. ಇವಾಗ ಹೇಳೋದಾದರೆ ಮೂರು ಫೂಟ್ವರೆಗೂ ಕಟ್ಟಿದ ನಂತರ ಮೂರು ಫೂಟಿಗೆ ಕಿಟಕಿಗಳು ಕೂರ್ ಕೂರುತ್ತೆ. ಸೊ ಅಲ್ಲಿ ಮೂರು ಫೂಟಿನ ಮೇಲೆ ಎಲ್ಲರೂ ಸಾಮಾನ್ಯವಾಗಿ ಮೇಸ್ತ್ರಿಗಳು ಹಾಕ್ತಾರೆ, ನೀವು ಒಂದು ಸ್ವಲ್ಪ ನೋಡಬೇಕಾಗತ್ತೆ. ಅಲ್ಲಿ ಕೂಡ ಒಂದು ಬೀಮನ್ನು ಕಟ್ಕೊಳ್ತಾರೆ. ಆ ಬೀಮನ್ನು ಕಟ್ಟಿದ ಮೇಲೆ ಅದನ್ನು ಒಂದು ದಿನನಾದರೂ ಬಿಡಬೇಕು ಕ್ಯೂರಿಂಗ್ ಆಗಲಿಕ್ಕೋಸ್ಕರ. ನೆಕ್ಸ್ಟ್ ಡೇನೇ ಅಥವಾ ಬೀಮ್ ಹಾಕಿದ ತಕ್ಷಣವೇ ಕಟ್ಟಲಿಕ್ಕೆ ಸ್ವಲ್ಪ ನೀವು ಅದಕ್ಕೆ ಬೇಡ ಅಂತ ಹೇಳಬೇಕಾಗತ್ತೆ. ಇದನ್ನು ನೋಡ್ಕೊಳ್ಳಿ. ಮೂರು ಫೂಟಿಗೆ ಒಂದು ಸಾರಿ ಮತ್ತು ಏಳು ಫೂಟಿಗೆ ಅಂದರೆ ಸಜ್ಜ ಬರುತ್ತಲ್ವ, ಸೊ ಅಲ್ಲಿ ಈ ಥರದ್ದೆಲ್ಲದೂ ಕೂಡ ಅಲ್ಲಲ್ಲೇ ನಮಗೆ ಅವಾಗವಾಗ ಬೀಮನ್ನು ಹಾಕ್ತಾ ಇರ್ತಾರೆ. ಆ ಬೀಮ್ಗೆ ನೀರನ್ನು ಸರಿಯಾಗಿ ಸ್ವಲ್ಪ ನೀರು ಸೇರಲಿ ಅನ್ನುವಂಥ ಉದ್ದೇಶಕ್ಕೋಸ್ಕರ, ನೀರನ್ನು ಬಿಡಬೇಕು ಅನ್ನೋದಕ್ಕೋಸ್ಕರ ಒಂದಿನನಾದರೂ ಬಿಡಬೇಕಾಗತ್ತೆ. ಸೊ ಅದನ್ನು ಕೂಡ ನೀವು ಸ್ವಲ್ಪ ಮೈಂಡಲ್ಲಿ ಇಟ್ಕೋಬೇಕು, ಅದನ್ನು ಕೂಡ ನೀವೇ ನೋಡ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ನಾನು ಫೇಸ್ ಮಾಡಿರೋದನ್ನು ಹೇಳ್ತಾ ಇದ್ದೀನಿ. ಕಿಟಕಿಗಳನ್ನು ನಮಗೆ ಇಂಜಿನಿಯರ್ ಪ್ಲ್ಯಾನ್ ಕೊಟ್ಟಿರ್ತಾರೆ. ಕಿಟಕಿಗಳನ್ನು ಅವ್ರಿಗೆ ಯಾವ ಥರ ಇದು ಆಗುತ್ತೋ ಆ ಥರ ಒಂದಿಷ್ಟು ಹಾಕ್ಕೊಟ್ಬಿಟ್ಟಿರ್ತಾರೆ. ಬಟ್ ನೀವು ಸ್ವಲ್ಪ ನೋಡ್ಕೊಳ್ಳಿ, ಅವ್ರು ಹಾಕಿರೋದನ್ನೇ ಫೈನಲ್ ಮಾಡೋಕ್ಕೆ ಹೋಗಬೇಡಿ. ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ, ನಿಮಗೆ ಯಾವ ಕಡೆಯಿಂದ ಕಿಟಕಿಯನ್ನು ಬಿಟ್ಟರೆ ಯಾವ ಕಡೆಯಿಂದ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ, ಎಷ್ಟು ಇದನ್ನು ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಸಾಕಷ್ಟು ಬದಲಾವಣೆ ಮಾಡಿದ್ದೀವಿ ನಾವಂತೂ, ಅದನ್ನೇ ನಿಮಗೂ ಹೇಳ್ತಾ ಇರುವಂಥದ್ದು. ಮತ್ತು ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ಏನು ಅಂತಂದರೆ ಕಿಟಕಿಗಳನ್ನು ಬಿಡುವಾಗ ಮತ್ತು ಸೋಕೇಸ್ಗಳನ್ನು ಬಿಡುವಾಗ ನಿಮ್ಮ ಮನೆಯ ಮೇನ್ ಡೋರಿಗೆ ಡೈರೆಕ್ಟಾಗಿ ಇರಬಾರ್ದು ಅಂತ ಹೇಳ್ತಾರೆ. ಅದು ಸೂಲ್ ಅಂತ ಆಗತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಮ್ಮೂರಲ್ಲಿ ಅದನ್ನು ಸೂಲ್ ಅಂತ ಹೇಳ್ತಾರೆ, ನಿಮ್ಗೆ ಏನು ಅಂದ್ಕೊಳ್ತೀರೋ ಗೊತ್ತಿಲ್ಲ. ಡೈರೆಕ್ಟಾಗಿ ರಿಫ್ಲೆಕ್ಟ್ ಹೊಡಿಬಾರ್ದು. ಗ್ಲಾಸಿನ ಒಂದು ಅಲ್ಲಿ ನಾವೇನಾದರೂ ಸೋಕೇಸ್ ಮಾಡಿಸಿದ್ವಿ ಅಂದರೆ ಆ ಸೋಕೇಸಿನ ಗ್ಲಾಸಿನ ರಿಫ್ಲೆಕ್ಟ್ ಇರುತ್ತಲ್ಲ, ಅದು ನಾವು ಮಧ್ಯ ಬಾಗಿಲಲ್ಲಿ ಬಾಗಿಲಲ್ಲಿ ನಿಂತ್ಕೊಂಡು ನೋಡಿದಾಗ ಅದ್ರ ನೇರವಾಗಿ ರಿಫ್ಲೆಕ್ಟ್ ನಮ್ಮ ಮೇಲೆ ಬೀಳಬಾರ್ದು ಅಂತ ಉದ್ದೇಶಕ್ಕೆ ಆ ಥರ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿಕೊಂಡು ಮಾಡಬೇಕಾಗತ್ತೆ. ಇದಿಷ್ಟು ಕೆಳಗಡೆ ಈಗ ಇರುವಂಥ ಒಂದಿಷ್ಟು ಮನೆಯ ಟಿಪ್ಸ್ ನಾವು ಫಾಲೋ ಮಾಡಿರುವಂಥದ್ದು. ಸೊ ಯಾರಿಗಾದರೂ ಯೂಸ್ಫುಲ್ ಆಗ್ಬೋದು ಅನ್ನುವಂಥ ಉದ್ದೇಶಕ್ಕೆ ವಿಡಿಯೋ ಮಾಡಿರುವಂಥದ್ದು. ಇದಕ್ಕೆ ಇಷ್ಟಕ್ಕೆ ಎಷ್ಟು ಖರ್ಚಾಯಿತು, ಏನೆಲ್ಲ ನಾವು ಮೆಟೀರಿಯಲ್ಸನ್ನು ಯಾವ್ಯಾವ ಒಂದು ಕ್ವಾಲಿಟಿ ಮೆಟೀರಿಯಲನ್ನು ಯೂಸ್ ಮಾಡಿದ್ದೀವಿ ಅನ್ನುವಂಥದ್ದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದೇ ವಿಡಿಯೋದಲ್ಲಿ ಹೇಳಿದರೆ ತುಂಬ ಲಾಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದೇ ಥರದ ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.